6 ತಿಂಗಳ ಬಿಟ್ಟಾದ್ರೂ ನಮ್ಮನ್ನ ಮಾಡ್ತಾರೆ, ಇಲ್ಲ ವರ್ಷ ಬಿಟ್ಟಾದ್ರೂ ಮಾಡ್ತಾರೆ. ಈ ಕಾರಣ ಅಲ್ಲ, ಬೇರೆ ಕಾರಣದಿಂದ ಸಸ್ಪೆಂಡ್ ಮಾಡ್ತಾರೆ.
ಸಸ್ಪೆಂಡ್ ಮಾಡ್ತೀವಿ ಅಂತಂದ್ರೆ ಬೆದರಿಕೆ ಕರೆ ಬಂದ್ರೆ.
ದಯವಿಟ್ಟು ನಾನು ಮಾತಾಡೋದು ಕೇಳ್ರಿ. ಈ ಕಾರಣದಿಂದ ಅಲ್ಲ, ಬೇರೆ ಕಾರಣಗಳಿಂದ ಕಾರಣ ಕೊಟ್ಟು ನಮ್ಮನ್ನ ಸಸ್ಪೆಂಡ್ ಮಾಡ್ತಾರೆ. ಈಗ ನಮಗ ನ್ಯಾಯ ಸಿಗಲ್ಲ ಅಂದ್ರೆ ನಾನು ಎಣ್ಣೆ ಕುಡಿತೀನಿ ಅಷ್ಟೇ. ನ್ಯಾಯ ಹೆಂಗ್ ಸಿಗಬೇಕಂದ್ರೆ ಎಲ್ಲಾ ನೌಕರರಿಗೆ ಸಮಾನತೆ ಇರಬೇಕು. ಇಲ್ಲಿಂದ ನಮ್ಮನ್ನ ವರ್ಗಾವಣೆ ಮಾಡ್ರಿ ಒಂದು, ಇಲ್ಲ ಅಂತಂದ್ರೆ ಅಧಿಕಾರಿಗಳ ಮುಂದೆ ನಮ್ಮನ್ನ ಹಲ್ಲೆ ಮಾಡಕ್ ಬಂದ್ರು ಅವ್ರು ಏನು ಮಾಡಕ್ಕಾಗಿಲ್ಲ ಅಂದ್ರೆ ನಾವು ಯಾರ ಹತ್ರ ಹೇಳ್ಕೊಳ್ಳೋಣ?
ನಮ್ಗೆ ಯಾರು ಭರವಸೆ ಯಾರು?
ಇದನ್ನ ಇಷ್ಟೇ ನನ್ನ ಮಾತು ಮುಗಿಸ್ತೀನಿ. ನಮ್ಗೆ ನ್ಯಾಯ ಕೊಡ್ಸ್ರಿ.
ಕೊಪ್ಪಳ ಕಾರಟಗಿ ಬಿಟ್ಟು ಎಲ್ಲ ಕಡೆ.
ನ್ಯಾಯ ಕೊಡುವಲ್ಲಿ ವಿಫಲರಾದರೆ ವಿಷ ಕುಡಿತೀವಿ. ನ್ಯಾಯ ಕೊಡುವಲ್ಲಿ ವಿಫಲರಾದರೆ ವಿಷ ಕುಡಿತೀವಿ.
ನೇರ ಹೊಣೆಗಾರರು ಅವರೇ. ಇಂಜಿನಿಯರ್ಸ್ ಅಸೋಸಿಯೇಷನ್, ಅಸೋಸಿಯೇಷನ್ ಎಲ್ಲೈತೆ ಹೇಳು? ಯಾರ ಮುಂದೆ ಹಾಕ್ಯಬೇಕು ನಾವು?
ನಾವು ಇಷ್ಟು ಕಣ್ಣೀರು
ನಮ್ಗೆ ಕೊಡ್ತಾರ ಇಲ್ಲಿ ಪ್ರೈಮರಿ ಕಮಿಟಿ ಅಧ್ಯಕ್ಷ ಇಲ್ಲೇ ಮತ್ತೆ ಇಲ್ಲೇ ಪೆಚ್ಚಿಡ್ಬೇಕು ನಾವು.
ನನ್ನ ಕಣ್ಣಲ್ಲಿ
ಮೇಲೆ ಹೋಗಿ ಯಾರನ್ನು ಪ್ರಶ್ನೆ ಮಾಡಕ್ ಸಾಧ್ಯನೇ ಇಲ್ಲ.
ನಮ್ಮ ಅಪ್ಪ ಅಮ್ಮ ಬೈದ್ರು ಕೂಡ ನಾನು ಮೊಲದ ಎದುರಲ್ಲೇ ಬೈತೀನಿ, ನಾನು ಎದುರಿಗೆ ಬೈತೀನಿ. ಯಾಕೆ ನನಗೆ ಪ್ರತಿಷ್ಠೆ ಐತೆ. ನಾನು ನಮ್ಮ ತಂದೆ ತಾಯಿ ನಾನು ನೋಡ್ಕೋಬೇಕು, ಮಕ್ಕಳು ನೋಡ್ಕೋಬೇಕು, ನಮ್ಮ ಹೆಂಡ್ರ ಮಕ್ಕಳು ನೋಡ್ಬೇಕು. ಆದ್ರೆ ನಮ್ಮ ಕಣ್ಣೀರು ಬರ್ತಾ ಇದಾವ ಅಂದ್ರೆ ಇದು ಸುಳ್ಳಲ್ಲ.
ನಾಲ್ಕು ನಾಲ್ಕು ಜನ ಗಂಡ್ಸ್ ಕಣ್ಣೀರ್ ಹಾಕಿದ್ರು ಒಬ್ರು ಕೇಳಕತ್ತಿಲ್ಲ.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಇದು ಎಷ್ಟು ಸಲ ನಾನು ಆಫೀಸಲ್ಲಿ ಹೇಳಿದ್ದೀನಿ, ಸುಮಾರು ಸಲ ನಾವು ಕಣ್ಣೀರ್ ಹಾಕಿದೀವಿ. ನಮ್ಮನ್ನ ಕಷ್ಟನ ಯಾರು ಅರ್ಥ ಮಾಡ್ಕೊಂತಿಲ್ಲ. ಹಂಗಾಗಿ ನಮ್ಗೆ ಇದು ಕೊನೆಯ ನಿರ್ಧಾರ ಇದು.
ಅಲ್ಲ, ಅವ್ರ ಮ್ಯಾಗ ಅಷ್ಟ್ ಯಾಕೆ ಓಲೈಕೆ ಅಂತ ಅದೇ ತಿಳಿವಲ್ದಾಗೈತೆ. ಓಲೈಕೆ ಯಾಕಂತ ಅಷ್ಟ.
ಒಬ್ಬ ಕೆಳ ದರ್ಜೆ ನೌಕರರಿಗೆ
ಸರ್,
ಆಗಿಂದಾಗ ಟ್ರಾನ್ಸ್ಫರ್ ಮಾಡಿ ರಿವ್ಯೂ ಮಾಡ್ಯಾರ ಸರ್. ಅಧಿಕಾರಿಗಳು ಯಾವುದೇ ಶಿಕ್ಷೆ ಇಲ್ಲ, ನಮ್ಮಂತ ಕೆಳ ವರ್ಗದವ್ರಿಗೆ ಶಿಕ್ಷೆ.
ಅವ್ರು ಬೇಕಂದ್ರೆ ನಮ್ಮ
ಕೆಲಸ ಮಾಡ್ಲಿಕ್ಕೆ ರೊಕ್ಕ ಇಸ್ಕೊಂಡಿದ್ರು, ಲಂಚ ತಗೊಂಡು ನಿರೂಪಣೆ ಮಾಡಿದ್ರು ನಮ್ಮನ್ನ.
ಸರ್, ನನ್ನ ಹೆಸರು ಎರಕಲ್ ದುರ್ಗಯ್ಯ. ನನ್ನ ಡಿಸಿಗ್ನೇಷನ್ ಬಂದು ಮೀಟರ್ ರೀಡರು. ನಾನು 6 ಬೈ 9 ಸಂಘಕ್ಕೆ ಪ್ರಾಥಮಿಕ ಸಮಿತಿ ಅಧ್ಯಕ್ಷರಿದ್ದೀನಿ. ನಮ್ಮ ಸಮಸ್ಯೆ ಏನಂದರೆ, ಅಧಿಕಾರಿಗಳ ಶಾಖಾಧಿಕಾರಿಗಳಿಂದ ಕಿರುಕುಳ ಮತ್ತು ದೌರ್ಜನ್ಯ ನಡೀತಾ ಇದೆ. ಮತ್ತು ನಮ್ಮ ಎಂಪ್ಲಾಯ್ಸ್ ಎಲ್ಲರೂ ಮನನೊಂದು ಮಾನಸಿಕವಾಗಿ ಕುಂದೋಗಿದ್ದಾರೆ. ಫ್ಯಾಮ್ಲಿ ಸಮೇತ ಇದರಲ್ಲಿ ಭಾಳ ತೊಂದರೆ ಆಗ್ತಾಯಿದೆ. ಹಾಗಾಗಿ ಶಾಖಾಧಿಕಾರಿಗಳಾದಂಥ ನೂರ್ ಫಾತಿಮಾ ಮೇಡಮ್ ಮೇಲೆ ನಾವೆಲ್ಲರೂ ದೌರ್ಜನ್ಯ ನಡೀತಾ ಇದೆ ಅಂತೇಳಿ ನಾವೆಲ್ಲರೂ ಧರಣಿ ಕುಂತಿದ್ವಿ. ಸರ್, ನಮ್ಮ ಸೆಕ್ರೆಟರಿ ಮಾತಾಡ್ತಾರೆ.
ಅಲ್ಲ, ದೌರ್ಜನ್ಯ ಅಂದ್ರೆ ಯಾವ್ಯಾವ ತರ ಅದೆಲ್ಲ ಹೇಳಿ.
ಏನ್ ಮಾಡಿದಾರೆ ಹೇಳ್ರಿ ನಿಮ್ಮ ಎಂಪ್ಲಾಯ್ಸ್?
ಎಂಪ್ಲಾಯ್ಸ್ ಸರ್, ಈಗ ಏಕವಚನದಾಗ ಮಾತಾಡ್ತಾರೆ, ಅವಾಚ್ಯ ಶಬ್ದಗಳು ಮಾತಾಡ್ತಾರೆ, ಆಮೇಲೆ ಓಡಾಡ್ಸಿ ಒದಿತೀವಿ ಅಂತ ಹೇಳ್ತಾರೆ, ನಿಮ್ಗೆ ಆಬ್ಸೆಂಟ್ ಇರ್ತೀವಿ ಅಂತ ಹೇಳ್ತಾರೆ, ಬೆದರಿಕೆ ಹಾಕ್ತಾರೆ. ಪ್ರತಿಯೊಬ್ಬರಿಗೆ ಫೋನ್ ಮಾಡಿ ನಿನ್ಗೆ ಅಟ್ರಾಸಿಟಿ ಕೇಸ್ ಮಾಡ್ತೀನಿ ಅಂತ ವೈಯಕ್ತಿಕವಾಗಿ ಮಾತಾಡ್ತಾರೆ. ಫೋನ್ ಮಾಡಿ ನಾನು ತಪ್ಪೇನು ಮಾಡಿದ್ದೀನಿ, ತಪ್ಪು ಮಾಡಿಲ್ಲ ಅಂತೇಳಿ ರೆಕಾರ್ಡ್.
ಎಲ್ಲ ಕುಲಕ್ಕೆ ಬಂದು ಅದು ಗಲಾಟೆ, ರೈತರು ಬಂದು ಗಲಾಟೆ ಮಾಡಿದ್ದಕ್ಕೆ ಅವರು ಅವತ್ತು ರಜೆ ಇತ್ತು ಸರ್ ಎಲ್ಲ. ಹಾಗಾಗಿ ಅವತ್ತು ರಜೆ ಇತ್ತು. ರೈತರು ಫೋನ್ ಮಾಡಿದ್ದಕ್ಕೆ ಮನೆ ಹತ್ರ ಬಾ ಅಂತೇಳಿ ಮೇಡಮ್ ಅವರು ಕರೆ ಕೊಟ್ಟಿರ್ತಾರೆ. ಹಾಗಾಗಿ ರೈತರೆಲ್ಲ ಮನೆ ಹತ್ರ ಹೋಗಿರ್ತಾರೆ ಸರ್. ಆ್ಯಕ್ಚುಲಿ ಅವರು ಚೆಲ್ಲೂರು ಕ್ಯಾಂಪರ್ ಸರ್.
ರೈತರು ಯಾವ ಊರವ್ರು? ಅವ್ರು ರೈಟ್.
ಚೆಲ್ಲೂರು ಕ್ಯಾಂಪ್ನವ್ರು ಸರ್. ಅವರು ಸಮಸ್ಯೆ ಇತ್ತು ಸರ್ ರೈತರದ್ದು. ರೈತ ಸಮಸ್ಯೆ ಇರೋದ್ರಿಂದ ಅವ್ರು ಬಂದಿದ್ರು ಸರ್. ಬಂದು ಕೇಳ್ಕೊಂಡಾಗ ಅವರು ನಮ್ಮ ಲೈನ್ ಮ್ಯಾನ್ ಒಬ್ಬರು ಫೋನ್ ಮಾಡಿದ್ರು ಸರ್. ಲೈನ್ ಮ್ಯಾನ್ ಫೋನ್ ಮಾಡಿದ್ದಾರೆ. ಫೋನ್ ಮಾಡಿದ ತಕ್ಷಣ ಏನಾಯ್ತು ಅಂದರೆ, ಆಯ್ತು ಮೇಡಮ್ ಅವರಿಗೆ ತಿಳಿಸ್ರಿ, ನಾನು ಬಂದು ಮಾಡಿಕೊಡ್ತೀನಿ ಅಂತ ಮೇಡಮ್ ಅವ್ರು ಹೇಳಿದರೆ ನಾನು ಬಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಹೌದಂತ ಮೇಡಮ್ ಅವ್ರಿಗೆ ಫೋನ್ ಮಾಡಿದ್ದೀವಿ ನಾವು. ಫೋನ್ ಮಾಡಿದ ತಕ್ಷಣ ಈ ಅವರು ಹೇಳಿದ್ದಾರೆ, ಮೇಡಮ್ ಅವರು ಅಮೌಂಟು ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದಾರೆ, ನಾವು ಬಡ ರೈತರು, ನಮ್ಗೆಲ್ಲ ಕೊಡೋಕ್ಕಾಗಲ್ಲ, ಅದೇನೈತಿ ನೀನೇ ಮಾತಾಡಿ ಮೇಡಮ್ ಅವರಿಗೆ, ನಮ್ಮ ಕರೆಂಟ್ ಸಪ್ಲೈ ಕೊಡಿಸಿ ಅಂತ ಕೇಳಿದ್ದಾರೆ.
ಯಾರು?
ಲೈನ್ ಮ್ಯಾನ್ ಹೇಳಿದ್ದಾನೆ.
ಯಾರು ಕೇಳಿದಾರ?
ಅವರು ಚೆಲ್ಲೂರು ಕ್ಯಾಂಪ್ನ ರೈತರು. ಹೇಳಿದಾಗ ಏನಾಯ್ತು?
ಮ್ಯಾನ್ ರೈತರಿಗೆ ಹೇಳಿದೆ.
ಅವರು ಲೈನ್ ಮ್ಯಾನಿಗೆ ಹೇಳಿದ್ದಾರೆ ಸರ್.
ಹಾಂ, ರೈಟ್, ಓಕೆ.
ಲೈನ್ ಮ್ಯಾನಿಗೆ ಹೇಳಿದ್ದಾರೆ, ನಾವು ಬಡ ರೈತರು, ನಾವು ರೊಕ್ಕ ಕೊಡೋಕ್ಕಾಗಲ್ಲ ಅಂತ ಹೇಳಿದಾಗ ನಾನೇನು ಮಾಡಲಿ? ಮೇಡಮ್ ಅವ್ರು ಹೇಳಿದ್ರೆ ಮಾತ್ರ ನಾನು ಬರೋನು, ಮೇಡಮ್ ಅವ್ರು ಹೇಳಿದ್ರೆ ಮಾತ್ರ, ಅವ್ರು ಕಳಿಸ್ಕೊಟ್ರೆ ಮಾತ್ರ ನಾನು ಕೆಲಸ ಮಾಡಿಕೊಡ್ತೀನಿ, ಅವ್ರ ಪರ್ಮಿಷನ್ ಇಲ್ಲದೆ ನಾನು ಬರೋಕ್ಕಾಗಲ್ಲ, ನೀವು ಕೇಳಿರಿ ಮೇಡಮ್ ಅವ್ರಿಗೆ ಅಂದ ತಕ್ಷಣ ಮತ್ತು ಅದಾದ ತಕ್ಷಣ ಮೇಡಮ್ ಅವರಿಗೆ ಏನು ಫೋನ್ ಮಾಡಿ ಹೇಳಿದ್ದಾರೆ, ಮೇಡಮ್ ಅವ್ರಿಗೆ ನೀವು ಈ ಥರ ರೊಕ್ಕ ಕೇಳಿದ್ರು ಅಂತ ಹೇಳ್ತಾಯಿದ್ರು ಅವರು. ನಿಜನಾ ಮೇಡಮು? ಮತ್ತು ನೋಡಿರಿ ಮೇಡಮ್, ನೀವು ಇದಕ್ಕಾಗಿ ನಿಮ್ಮ ಇದು ಸೇಫ್ಟಿ ಸಲುವಾಗಿ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಅದು ಆದ ತಕ್ಷಣ ಏನಾಗಿದೆ, ಮತ್ತು ಅವರು ಮೇಡಮ್ ಅವರು ಯಾರು ಐತೆ ಅವ್ನು ಚಪ್ಪಲಿ ತಂದು ಬಿಡ್ತೀನಿ, ಅವನು ಉಂಟು ಮಾಡಿಸ್ಬೇಕು ನೀನು, ಕರೆಸು, ಅವ್ರು ಕರ್ಸೋವರೆಗೆ ಲೈನ್ ಹಾಕೋದು ಬೇಡ, ಲೈನ್ ಹಾಕೋದು ಬೇಡ, ನೀನು ಏನು ಲೈನ್ ಹಾಕ್ಬೇಡ, ಅವ್ರು ಉಂಟು ಮಾಡಿಸೋವರೆಗೆ ನಾನು ಅವ್ರಿಗೆ ಕರೆಂಟ್ ಹಾಕ್ಬೇಡ, ಡಿವಲ್ ಹಾಕ್ಬೇಡ, ಜಂಪ್ ಹಾಕ್ಬೇಡ ಅಂತೇಳಿ ಇದೆಲ್ಲ ನಡೆದಿದೆ. ಮತ್ತು ರೈತರು ಮನೆ ಹತ್ರ ಬಂದಿದ್ದಕ್ಕೆ ರೈತರು ಮನೆ ಹತ್ರ ಬಂದಿದ್ದರು. ಮನೆ ಹತ್ರ ಬಂದಾಗ ಅದು ಮೇಡಮ್ ಅವರು ಕೈ ಮಾಡೋದು, ಕಪಾಳಕ್ಕೆ ಬಿಡ್ತೀನಿ ಅನ್ನೋದು ಅವರು ಅಂತೇಳಿ ದೌರ್ಜನ್ಯ ಮಾಡೋದು. ನಾವು ರೈತರು ಬಂದಾರ ಅಂತೇಳಿ ನಾವು ನೌಕರದಲ್ಲಿ ಹೋದಾಗ ನಮಗೆ ಏಕವಚನದಾಗ ನಿಮ್ಗೆ ಆಬ್ಸೆಂಟ್ ಇಡ್ತೀನಿ, ಕೆಲಸ ಮಾಡೋದು ಬಿಟ್ಟು ಇಲ್ಲಿ ಬಂದಿರಾ, ನಮಗೆ ಅಲ್ಲಿ ವಿಷಯ ಏನೂ ಗೊತ್ತಿಲ್ಲ ಸರ್. ನಾವು ಲೈನ್ ಮನ್ ಫೋನ್ ಮಾಡಿದಾಗ ರೈತರು ಬಂದಿದಾರ ಬೇರೆ ಅಂದಕ್ಕೆ ನಾವು ಅಲ್ಲಿ ಮನೆ ಹತ್ರ ಹೋಗಿದ್ದೀವಿ ಸರ್. ಹಾಗಾಗಿ ಅಲ್ಲಿ ಏಕವಚನದಾಗ ಪ್ರತಿಯೊಬ್ಬರಿಗೆ ಲೈನ್ ಮ್ಯಾನ್ರಿಗೆ ನಿಮಗೆ ಆಬ್ಸೆಂಟ್ ಇಲ್ಲ ಅಂತ ಇದು ಮಾತಾಡ್ತಾರೆ ಸರ್. ನಮಗಿದು ದೌರ್ಜನ್ಯ ಸರ್, ನಮಗೆ ತೊಂದರೆ ಆಗ್ತಾಯಿದೆ. ನಾವು ಬೇರೆ ಕಡೆಗೆ ವರ್ಗಾವಣೆ ಮಾಡಿ ಎಲ್ಲ ನೌಕರರಿಗೆ.
ವರ್ಗಾವಣೆ ಯಾರನ್ನ ಮಾಡ್ಬೇಕು?
ಸರ್, ನಮ್ಗೆ ಯಾಕಂದರೆ ಸಾಮೂಹಿಕವಾಗಿ ನಮ್ಮದು ಎಲ್ಲರನ್ನ ನಾವು ಬೇರೆ ಕಡೆಗೆ ವರ್ಗಾವಣೆ ಮಾಡಿ ಸರ್. ಯಾಕಂದ್ರೆ ನಮಗೆ ಭಾಳ ಕಿರುಕುಳ ಆಗ್ತದೆ ಸರ್, ಪ್ರತಿನಿತ್ಯ ಕಿರುಕುಳ ಆಗ್ತದೆ. ಇವತ್ತೊಂದು ಒಂದೇ ಸರ್, ಇವತ್ತೊಂದು ಸುಮಾರು ಸುಮಾರು 10 ವರ್ಷದಿಂದ ನಮಗೆ ಕಿರುಕುಳ ಆಗ್ತಾ ಇದೆ. ಸಮಸ್ಯೆ ಇವಾಗ ಬಂದಿದೆ, ಇವಾಗ ಹೊರಗೆ ಬಂದಿದೆ ಸರ್. ಪ್ರತಿಯೊಂದು ದಿನ ಒಂದು ಸಮಸ್ಯೆ ನಾವು ಹೇಳ್ಕೊಳಕ್ ಆಗಲ್ಲ ಸರ್. ಈಗ ಒಂದು ಸಮಯ ಬಂದಿದೆ ಅಂತೇಳಿ ನಾವು ಇದನ್ನೆಲ್ಲ ಒಗ್ಗಟ್ಟು ನಮ್ಮ ಎಲ್ಲ ಉಪವಿಭಾಗದ ಎಲ್ಲ ಕಿರುಕುಳ ಆಗ್ತಾ ಇದೆ ಅಂತೇಳಿ ಎಲ್ಲರೂ ಮನವಿ ಕೊಟ್ಟಿದ್ದೀವಿ. ಒಂದು ಮನವಿಯನ್ನು ಕೊಡ್ತೀನಿ ನಿಮಗೆ.